ಶ್ರೀರಾಮಚಂದ್ರನ ಯುಕ್ತಿ ಹನುಮನ ಶಕ್ತಿ ಧ್ರುವ ಸರ್ಜಾ ಅವರ ಭಕ್ತಿ ಇವು ಮೂರು ಒಟ್ಟಿಗೆ ಸೇರಿದ್ರೆ ಬ್ಲ್ಯಾಕ್ ಬಸ್ಟರ್ ನೂರಕ್ಕೆ ನೂರು ಗ್ಯಾರಂಟಿ ಅವರಿಗಾಗಿ ಈ ಒಂದು ಗೀತೆಯನ್ನು ರಚಿಸಿ ಹಾಡ್ತಾ ಇದ್ದೀನಿ ಕೇಳಿ ಆನಂದಿಸಿ ಸರ್ಜ ಬಂದ್ರು ಸರ್ಜಾ ಅಕ್ಷನ್ ಪ್ರಿನ್ ಸರ್ಜಾ ಸರ್ಜ ಸರ್ಜಾ ಅಣ್ಣ ಧ್ರುವ ಸರ್ಜಾ ಹೊಡಿರಿ ನಗರಿ ಊದಿರಿ ತುತ್ತೂರಿ ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ जय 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 श्रीराम श्रीरामदूता हनुमान जय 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 श्रीराम श्रीरामदूता हनुमान ಇವ್ರ ಮೆಂಚಿನಂತ ಓಟ ಆ ಸಿಡಿಲಿನಂತ ನೋಟ ಇವ್ರ ಮಿಂಚಿನಂತ ಓಟ ಆ ಸಿಡಿಲಿನಂತ ನೋಟ ಇವ್ರು ಇಟ್ಟ ಹೆಜ್ಜೆ ಮುಂದೆ ಎದುರಾಳಿಗಳು ಹಿಂದೆ ಇವರು ಇಟ್ಟ ಹೆಜ್ಜೆ ಮುಂದೆ ಎದುರಾಳಿಗಳು ಹಿಂದೆ ಇವರು ಗುಣದಲ್ಲಿ ಶ್ರೀರಾಮ್ बले जय हनुमान् इ गुणी श्रीराम् ಫಲದಲ್ಲಿ ಜೈ ಹನುಮಾನ್ ಓಡ್ರೋ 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 ಇದು ಸರ್ಜಾಡ್ಡ ಓಡ್ರೋ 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 ಇದು ಸರ್ಜಾಡ್ಡ ಸರ್ಜ ಬಂದ್ರು ಸರ್ಜಾ ಆಕ್ಷನ್ ಪ್ರಿನ್ಸ್ ಸರ್ಜಾ ಸರ್ಜ ಬಂದ್ರು ಸರ್ಜ ಅಣ್ಣ ಧ್ರುವ ಸರ್ಜಾ ಹೊಡಿರಿ ನಗರಿ ಊದಿರಿ ತುತೂರಿ ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ ಜೈ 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 ಶ್ರೀರಾಮ ದೂತ ಹನುಮನ್ ಜೈ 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 ಶ್ರೀರಾಮ ದೂತ ಹನುಮನ್ ಇವರು ಕನ್ನಡದ ಕಂದ ಕರುನಾಡಿಗಾನಂದ ಇವರು ಕನ್ನಡದ ಕಂದ ಕರುನಾಡಿಗಾನಂದ ಇವರು ಸೋಲೆ ಇಲ್ಲದ ಸರದಾರ ನಮ್ಮ ಕನ್ನಡಿಗರ ಹಮ್ಮೀರ ಇವರು ಸೋಲೆ ಇಲ್ದ ಸರದಾರ ನಮ್ಮ ಕನ್ನಡಿಗರ ಹಮ್ಮೀರ ಇವರು ಸ್ಯಾಂಡಲ್ವುಡ್ ನ ಫೈಟರ್ ಎದುರು ಹಳ್ಳಿಗೆ ಕೊಡ್ತಾರ ಟಕ್ಕರ್ ಇವರು ಸ್ಯಾಂಡಲ್ವುಡ್ ನ ಫೈಟರ್ ಎದುರು ಹಳ್ಳಿಗೆ ಕೊಡ್ತಾರ ಟಕ್ಕರ್ ಓಡ್ರೋ ಓಡ್ರ ಸರ್ಜಾಡ್ಡ ಓಡ್ರೋ ಓಡ್ರ ಓಡ್ರೋ ಇದು ಸರ್ಜಾಡ್ಡ ಸರ್ಜ ಬಂದ್ರು ಸರ್ಜ ಆಕ್ಷನ್ ಪ್ರಿನ್ ಸರ್ಜಾ ಸರ್ಜ ಬಂದ್ರು ಸರ್ಜಾ ಅಣ್ಣ ಧ್ರುವ ಸರ್ಜಾ ಕೊಡಿರಿ ನಗರಿ ಊದಿರಿ ತುತುರಿ ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ jai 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 shri ram shri ram aduta hanuman jai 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 shri ram shri ram aduta hanuman jai shri ram